ಕೀರ್ತನ ಹೇಳ್ತಿದ್ದಂತಂದ್ರ ಹಿಂಗ ಬರೀ ಒಂದು ದೊಡ್ಡ ಎತ್ತರ ಕಲ್ಲ, ಆ ಕಲ್ಲ ಮ್ಯಾಲ ತಾಳ ಬಾರಿಸ್ಕೊಂತ ಮೃದಂಗ ಬಾರಿಸ್ಕೊಂತ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ. ಏನು ಪೆಂಡಾಲಿಲ್ಲ, ಏನು ಅವನಿಗೆ ಕುಂಡ್ರಾಕ ಕುರ್ಚಿ ಇಲ್ಲ, ಏನು ಮುಂದೆ ಟೇಬಲ್ ಇಲ್ಲ, ಟಿಪಾ ಇಲ್ಲ, ಹಾ ಕುಂಡ್ರವ್ರಿಗೆ ಹಾಸಿಲ್ಲ, ಕುರ್ಚಿ ಇಲ್ಲ, ಏನೂ ಇಲ್ಲ. ಬರೀ ಸಾದಾ ನೆಲದ ಮ್ಯಾಗ ಜನ ಕುಂಡಿರ್ತಿದ್ರು, ಕಲ್ಲು ಮೇಲೆ ತುಕಾರಾಮ ನಿಂದಿರ್ತಿದ್ದ. ಅರೆ ಎಂತಾದರಿ ತುಕಾರಾಮನ ಕೀರ್ತನ, ಬೇರೆ ಏನೂ ಇಲ್ಲ, ಬರೀ ಪಾಂಡುರಂಗನ ಕೀರ್ತನ, ಬರೀ ಪಾಂಡುರಂಗನ ಚರಿತ್ರೆ. ಅದನ್ನು ಹೇಳ್ಕೊಂತ ಹೇಳ್ಕೊಂತ ಮೃದಂಗ ಬಾರಿಸ್ಕೊಂತ ಪಾಂಡುರಂಗನ ಚರಿತ್ರೆ ಹೇಳ್ಕೋತ ಕುಂತಾಗ ಸಾವಿರ ಸಾವಿರ ಮಂದಿ ರೀ, ಸಾವಿರ ಮಂದಿ ಹಿಂಗೆ ಕುಂತಿದ್ರಲ್ಲ, ಹೆಂಗೆ ಕೂತಿದ್ರಂತಂದ್ರೆ ಮೈ ಮರೆತು ಕುಂತು ಬಿಟ್ಟಿದ್ರು, ಮೈ ಮರೆತು ಕುಂತು ಬಿಟ್ಟಿದ್ರು. ಹೇಳ್ಕೊಂತ ಹೇಳ್ಕೊಂತ ಹಿಂಗೆ ಕೀರ್ತನೆ ನಡೆದ ಸಂದರ್ಭದೊಳಗ ಏನಾಗಿತ್ತು ಅಂತಂದ್ರ ಶಿವಾಜಿ ಮಹಾರಾಜ್, ಆಗಿನ ಕಾಲದೊಳಗೆ ಮಹಾರಾಷ್ಟ್ರದೊಳಗ ಶಿವಾಜಿ ಮಹಾರಾಜ್ ಅಂತಂದ್ರೆ ಭಾಳ ದೊಡ್ಡ ಶೂರ, ಭಾಳ ದೊಡ್ಡ ವೀರ. ಸಂತ ತುಕಾರಾಮನಿಗೆ ಪರಮ ಶಿಷ್ಯ ಆಗಬೇಕು. ತುಕಾರಾಮನ ಮ್ಯಾಗ ಭಾಳ ಪ್ರೀತಿ. ಯಾರು? ಮಹಾರಾಜ ಶಿವಾಜಿ ಮಹಾರಾಜ್ ಭಾಳ ಪ್ರೀತಿ ಅವನಿಗೆ. ಭಾಳಷ್ಟು ವೈರಿಗಳು ಶಿವಾಜಿ ಮಹಾರಾಜನಿಗೆ. ಮತ್ತು ನಿಮಗೂ ವೈರಿಗಳು ಇರ್ಬೇಕಲ್ರಿ, ಅದಾರಿಲ್ರಿ? ಭಾಳ ಮಂದಿ ಅದಾರ್ರಿ ನಮಗೂ ವೈರಿಗಳು. ಹೆಂಗದಾರಂದ್ರ ವೈರಿಗಳು ಒಳಗೂ ಅದಾರ, ವೈರಿಗಳು ಹೊರಗೂ ಅದಾರ. ಎದುರು ನಿಂತು ವಿರೋಧ ಮಾಡು ವೈರಿ ಏನದಲ್ಲ ಅದಾನಲ್ಲ, ಅವ ಭಾಳ ಚಲೋ. ಆದ್ರೆ ಇನ್ನೊಬ್ಬ ವೈರಿ ಅದಾನ, ಅವ ಶತ್ರು ಅದಾನ. ಅವನಿಗೇನಂತ ಕರೀತಾರಂದ್ರ ಹಿತಶತ್ರು ಅಂತ ಕರೀತಾರೆ, ಮಿತ್ರ ಶತ್ರು ಅಂತ ಕರೀತಾರೆ, ಮಿತ್ರ ದ್ರೋಹಿಗಳು ಅಂತ ಕರೀತಾರೆ. ಅವ್ರು ಎಲ್ಲಿರ್ತಾರಂತಂದ್ರೆ ನಮ್ಮ ಹತ್ಯೆಕನ ಇರ್ತಾರ, ನಮ್ಮದೆಲ್ಲ ನೋಡ್ಕೊಂತಾರ, ನಮ್ಮದೆಲ್ಲ ನೋಡಿಕೊಂಡು ನಮ್ಮನ್ನು ಸರ್ವನಾಶ ಮಾಡಕ್ಕೆ ನೋಡ್ತಾರ, ನಮ್ಮ ಅಭಿವೃದ್ಧಿಯನ್ನು ಸಹಿಸಕ್ಕಾಗಂಗಿಲ್ಲ. ಅವ್ರು ಯಾರು ಅಂತಂದ್ರ ಹಿತಶತ್ರುಗಳು, ಶಕುನಿ ಅಂತವ್ರು. ಶಕುನಿ ಎಲ್ಲಿದ್ದಂದ್ರೆ ಕೌರವರಲ್ಲೇ ಇದ್ದ. ಆದ್ರೆ ಯಾರನ್ನ ನಾಶ ಮಾಡಕ್ಕೆ ನೋಡ್ತಿದ್ದ? ಕೌರವರನ್ನ ನಾಶ ಮಾಡ್ತಿದ್ದವ. ಇವ್ರು ಅಳಗಾಲಾಗಲಿ ಅಂತಿದ್ದ. ಯಾರ್ದು ಊಟ ಮಾಡ್ತಿದ್ರಿ? ಕೌರವ್ರದೇ ಊಟ ಮಾಡ್ತಾನ, ಕೌರವ್ರದೇ ಅರ್ವಿ ಹಾಕತಾನ, ಕೌರವ್ರ ಜಾಗದೊಳಗ ಅದಾನ. ಅಲ್ಲೇ ಇದ್ದು ಅವ ಯಾರನ್ನ ಅಳಗಾಲ ಮಾಡ್ಬೇಕಂತಿದ್ದಂದ್ರ ಅವರನ್ನು ಅಳಗಾಲ ಮಾಡ್ಬೇಕಂತಿದ್ದ. ಆವತ್ತು ಶಕುನಿ ಒಬ್ಬ ಇದ್ದ. ಮಹಾಭಾರತದ ಇತಿಹಾಸದ ಪುಟಗಳನ್ನು ನೀವು ತೆಗೆದು ನೋಡಿದ್ರ ಒಬ್ಬನೇ ಶಕುನಿ ಹೊಂಡತಾನ. ಆದ್ರೆ ಇವತ್ತಿನ ಇತಿಹಾಸಗಳನ್ನು ತೆಗೆದು ನೋಡಿದ್ರ ಊರಿಗೆ ಸಾವಿರ ಮಂದಿ ಶಕುನಿಗದಾಳ ಶಕುನಿಗಳದಾರ, ಊರಿಗೆ ನೂರು ಮಂದಿ ಶಕುನಿಗಳದಾರ, ಓಣಿಗೆ ಐವತ್ತು ಮಂದಿ ಅದಾರ, ಮನ್ಯಾಗ ಹತ್ತತ್ತು ಮಂದಿ ಶಕುನಿಗಳದಾರ.
ನಮ್ಮ ಹಿಂದೆ ನಮ್ಮ ಕೂಡ ನಮ್ಮ ಜೊತೆಗೆ ಇದ್ದ ನಮ್ಮ ಬೆಣ್ಣಾಗ ಚೂರಿ ಹಾಕು ಮಂದಿ ಭಾಳ ಮಂದಿ ಅದಾರ. ಅದಕ್ಕೆ ಈ ಎದುರಿನ ವೈರಿ ಏನದ ನೋಡ್ರಿ, ಅವನ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ, ಅವನ ಬಗ್ಗೆ ಭಾಳ ವಿಚಾರ ಮಾಡಬೇಡ್ರಿ. ನಿಮ್ಮ ಗೂಡ ಏನದಾರ ನೋಡ್ರಿ, ಅವ್ರನ್ನು ಭಾಳ ವಿಚಾರ ಮಾಡ್ಬೇಕು. ಈ ಇಲೆಕ್ಷನ್ ಕದು ನಿಂತವ್ರ ಪರಿಸ್ಥಿತಿ ನೋಡ್ಬೇಕ್ರಿ ಪಾಪ. ಇವ್ರ ಗೂಡನ ಅಡ್ಡಾಡ್ತಿರ್ತಾರೆ ಪ್ರಚಾರಕ್ಕೆ, ಇವ್ರ ಗೂಡನ ಅಡ್ಡಾಡಿ ಮತ್ತೆ ಅಂತಿರ್ತಾರೆ ಅವರು, ನೋಡ್ರಿ ಅವ್ರಿಗೆ ಏನೋ ನೀವು ಅವ್ರ ಕೂಡ ಅಡ್ಡಾಡಕತ್ತಿದಲ್ಲ ಅಂತ ಅವ್ರ ಅಂದ್ಕೂಲೆ, ಇಲ್ರಿ ನಾವು ಸುಮ್ಮ ಅವ್ರ ಕೂಡ ಅಡ್ಡಾಡ್ತೀವಿ, ಹೋಟ್ ಮಾತ್ರ ನಿಮ್ಗೆ ಹಾಕ್ತೀವಿ ನೋಡ್ರಿ. ಅವ್ರ ಕೂಡ ಅಡ್ಡಾಡೋದಂತ ಇವ್ರಿಗೆ ಹೋಟ್ ಹಾಕೋದಂತ. ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಇವತ್ತಿನ ಕಾಲದೊಳಗೆ? ಆ ರೀತಿಯೊಳಗ ವೈರಿಗಳು ಭಾಳ ಇರ್ತಾರ. ಆ ಶಿವಾಜಿ ಮಹಾರಾಜನಿಗೆ ವೈರಿಗಳಿದ್ರಲ್ಲ, ಒಂದು ದಿನ ರಾತ್ರಿ ಪಿತೂರಿ ಮಾಡಿ ಶಿವಾಜಿ ಮಹಾರಾಜನನ್ನು ಕೊಂದು ಬಿಡ್ಬೇಕಂತ ತಿಳ್ಕೊಂಡ ಕೊಂದು ಬಿಡ್ಬೇಕಂತ ತಿಳ್ಕೊಂಡು ಒಂದು ಟೀಮ್ ತಯಾರಾಗಿ ಶಿವಾಜಿ ಮಹಾರಾಜನಿಗೆ ಕೊಲ್ಲಬೇಕಂತ ಬಂದರು. ಶಿವಾಜಿ ಮಹಾರಾಜ ನೋಡಿದ ಯಾರೂ ಇರಲಿಲ್ಲ, ಒಬ್ಬವ ಶಿವಾಜಿ ಮಹಾರಾಜ. ಆದ್ರ ಅವನನ್ನು ಕೊಲ್ಲಕ್ಕೆ ಬಂದಿರತಕ್ಕಂಥ ಸೈನ್ಯ ಎಟ್ಟಿತ್ತಂತರ ಒಂದು ಸಾವಿರ ಮಂದಿದ್ರು. ಶಿವಾಜಿ ಮಹಾರಾಜ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡಾಡಿ ಓಡಾಡಿ ಅಲ್ಲಿ ಓಡಿ ಇಲ್ಲಿ ಓಡಿ ಎಲ್ಲ ಕಡೆ ಓಡಾಡಿದ, ತಪ್ಪಿಸ್ಕೊಳ್ಳೋಕ್ಕಾಗಲಿಲ್ಲ. ಶಿವಾಜಿ ಮಹಾರಾಜ ಅಂದ, ಬಹುತೇಕ ಇನ್ನು ನನ್ನ ಸಾವು ನಿಶ್ಚಿತ, ನನ್ನನ್ನು ಕೊಂದೇ ಬಿಡ್ತಾರೆ ಇವರಂತ ತಿಳ್ಕೊಂಡು ಶಿವಾಜಿ ಮಹಾರಾಜ ಓಡಾಕತ್ತಿದ. ಓಡಿ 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 ಕೊನೆಗೆ ಎಲ್ಲೆಂತಂದ್ರೆ ಒಂದು ಊರು ದಂಡಿ ಹಾದ ಓಡಾಕತ್ತಿದ್ದ. ಆ ಊರು ದಂಡಿಗೆನೆ ಸಂತ ತುಕಾರಾಮನ ಕೀರ್ತನ ನಡೆದಿತ್ತು. ಕಲ್ಲ ಮೇಲೆ ನಿಂತ ಸಂತ ತುಕಾರಾಮನ ಕೀರ್ತನೆ, ಮನಗಂಡ ಕೀರ್ತನೆ ಹೇಳಾಕತ್ತಿದ್ದ. ಸಾವಿರ ಸಾವಿರ ಮಂದಿ ಕುಂತಿದ್ರು, ಕೀರ್ತನ ನಡೆದಿತ್ತು. ಅವ್ರ ಹಿಂದೆ ಬಹಳ ದೂರ ಇದ್ರು. ಶಿವಾಜಿ ಮಹಾರಾಜನ ಕೊಲ್ಲವರು. ಶಿವಾಜಿ ಮಹಾರಾಜ ಓಡಿ ಮುಂದೆ ಬಂದ. ಬರ್ತಾ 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 ನೋಡಿ ಇಲ್ಲಿ ಕೀರ್ತನ ನಡೆದದಂತ ತಿಳ್ಕೊಂಡು ಓಡಿ ಬಂದು ಏನು ಮಾಡಿದ ಅಂತಂದ್ರೆ, ನೀವು ಹೆಂಗೆ ಕೂತಿರ್ಲ ಈಗ ನಟ್ಟ ನಡಬಾರಕ ಮಂದ್ಯಾಗ ಬಂದು ಕುಂತ ಶಿವಾಜಿ ಮಹಾರಾಜ. ಅವನ ಡ್ರೆಸ್ ಕೋಡ್ ನೋಡ್ರಿ ಶಿವಾಜಿ ಮಹಾರಾಜ್, ಹಿಂಗ ಚೂಪು ಟೊಪಿಗಿ, ನಂತರ ಚಂದ ದಾಡಿ, ಅಷ್ಟ ಚಿಗುರು ಮೀಸಿ, ರಾಜ ರೀ ಅವ, ಮಹಾರಾಜ ಅವ ಶಿವಾಜಿ ಮಹಾರಾಜ. ಅವನ ಡ್ರೆಸ್ ಮನಗಂಡ. ಈಗ ನೀವು ಮಯೂರಾದ ಸಿನಿಮಾ ನೋಡಿರಿಲ್ಲ, ಆ ಮಯೂರದೊಳಗೆ ಹೆಂಗೆ ಮಯೂರ ರಾಜ್ಕುಮಾರನ ಪಾತ್ರ ಮಾಡ್ಯಾನ ರಾಜ್ಕುಮಾರ್ ಮಯೂರನ ಪಾತ್ರ, ಆ ರೀತಿ ಶಿವಾಜಿ ಮಹಾರಾಜ ಯಂಗ್ ವಯಸ್ಸಿನ ಹುಡುಗ, ಭಾಳ ಚದುರ, ಭಾಳ ಚಂದ ನೋಡಾಕ, ನಟ್ಟ ನಡ್ಬಾರಕ ಮಂದ್ಯಾಗ ಬಂದು ಕುಂತ. ಗೊತ್ತಾಯ್ತು ತುಕಾರಾಮನಿಗೆ, ತುಕಾರಾಮನಿಗೆ ಗೊತ್ತಾಯ್ತು, ಅರೆ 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 ಶಿವಾಜಿ ಮಹಾರಾಜ ಬಂದು ಕುಂತಲ ಅಂತ. ಅಷ್ಟ ಗೊತ್ತಾಗಲಿಲ್ಲ ಸಂತ ಮಹಾ ಸಂತನಿಗೇನಪ್ಪ ಅಂತಂದ್ರ ಹಿಂದಿಂದು ಮುಂದಿಂದು ಎಲ್ಲ ಗೊತ್ತಾಗ್ತದ. ಅಷ್ಟ ಬಂದು ಐದು ನಿಮಿಷ ಕುಡ್ರದೊಳಗ, ಐದ ನಿಮಿಷ ಕುಂಡ್ರದ್ರೊಳಗ ಅವ ಏನು ಮಾಡಿದ ಅಂತಂದ್ರ ಗೊತ್ತು ಮಾಡಿದ. ಯಾರು? ಸಂತ ತುಕಾರಾಮ್. ಇವನಿಗೆ ಯಾರೋ ಬೆನ್ನು ಹತ್ಯಾರ, ಇವನಿಗೆ ಏನೋ ಸಂಕಟ ಅದ, ಇವನಿಗೇನೋ ಪ್ರಾಣ ಸಂಕಟ ಅದ, ಅವ ರಕ್ಷಣೆ ಮಾಡ್ಬೇಕಂತ ತಿಳ್ಕೊಂಡು ಸಂಕಲ್ಪ ಮಾಡಿ ಮತ್ತ ಹಂಗ ಕೀರ್ತನ ಹೇಳ್ತಿದ್ದ.
ಅವ್ರು ಏನು ಸಾವಿರ ಮಂದಿ ಇದ್ರು ನೋಡ್ರಿ, ಅವ್ರು ಓಡಿ ಬಂದರು. ಎಲ್ಲರ ಕೈಯಾಗ ಬರ್ಚಿ, ಎಲ್ಲರ ಕೈಯಾಗ ಬಂದೂಕ, ಇವೆಲ್ಲ ಹಿಡ್ಕೊಂಡ ಹಿಂಗೆ ಸಾವಿರ ಮಂದಿ ಏನು ನೀವು ಕುಂತಾರಲ್ಲ, ಹಿಂಗೆ ಕೀರ್ತನ ಕೇಳಕ್ಕೆ ಕುಂತಿದ್ರು. ಕುಂತ ಸಂದರ್ಭದೊಳಗೆ ಸುತ್ತುರಿಗೆ ಬಂದು ನಿಂತರು ಎಲ್ಲರೂ. ಅವ್ರ ಕೈಯಾಗ ಬರ್ಚಿ, ಕೈಯಾಗ ಅವು ಏನೇನು ಸಾಮಗ್ರಿ ಹಿಡ್ಕೊಂಡು ಸುತ್ತುರಿಗೆ ಬಂದು ನಿಂತರು. ಶಿವಾಜಿ ಮಹಾರಾಜ್ ನಡಬರ ಕುಂತಿದ್ದ. ಆದ್ರೆ ಎಂತಹ ಮಜಾ ಅವ್ರಿಗೆ ಆಯಿತು ಅಂತಂದ್ರೆ, ಶಿವಾಜಿ ಮಹಾರಾಜ್ ಕೂಣ್ ಹತ್ತಾನ, ಬೇಕಾದಂಥ ಮಂದಿ ಕುಂತರು ಕೂಣ್ ಹತ್ತಾನ, ಚೂಪು ಟೊಪ್ಪಿಗಿರ್ತದ, ಒಂದು ದಾಡಿ ಇರ್ತಾವ, ರಾಜ ಡ್ರೆಸ್ ಇರ್ತದ, ಎಲ್ಲಿ ಕೂತರು ಕೂಣ್ ಹಿಡಿತೇವೆ ಅಂತ ತಿಳ್ಕೊಂಡು ಬಂದು ಸುತ್ತೂರಿಗೆ ನಿಂತರು. ಆದ್ರೆ ಆ ನಿಂತು ನೋಡೋರಿಗೆ ಶಿವಾಜಿ ಮಹಾರಾಜ ಒಬ್ಬ ಕಾಣಬೇಕಲ್ರಿ, ಇಲ್ಲ. ಆದ್ರೆ ತುಕಾರಾಮ್ ಹೆಂಗೆ ಮಾಡಿಬಿಟ್ಟಿದ್ದ ಅಂತಂದ್ರೆ, ಎಷ್ಟು ಮಂದಿ ಕುಂತಾರ ನೋಡ್ರಿ, ಹೆಣ್ಮಕ್ಳು ಗಂಡ್ಮಕ್ಳು ಈ ಎಲ್ಲರೂ ಪ್ರತಿಯೊಬ್ಬರು ಸಣ್ಣವ್ರು ದೊಡ್ಡವ್ರು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಆ ಶಿವಾಜಿ ಮಹಾರಾಜನ ಕೊಲ್ಲಾಕ ಬಂದವ್ರಿಗೆ ನಿಂತು ನೋಡೋರಿಗೆ ಕುಂತ ಮಂದೆಲ್ಲ ಹೆಂಗ್ ಕಾಣ್ತಿದ್ರು ಅಂದ್ರೆ, ಪ್ರತಿಯೊಬ್ಬರು ಎಲ್ಲರೂ ಶಿವಾಜಿ ಮಹಾರಾಜನ ಗತೆನ ಕಾಣಕತ್ತಿದ್ರು ಅವರಿಗೆ. ಕುಂತವ್ರು ಎಲ್ಲರೂ ಶಿವಾಜಿ ಮಹಾರಾಜನ ಗತೆನ. ಸಣ್ಣ ಹುಡುಗ ಶಿವಾಜಿ ಮಹಾರಾಜನ ಗತೆ, ಹೆಣ್ಮಗಳು ಶಿವಾಜಿ ಗತೆ, ಮುತ್ಯ ಶಿವಾಜಿ ಗತೆ. ಸಾವಿರ ಸಾವಿರ ಮಂದಿ ಏನು ಕೀರ್ತನಕ್ಕೆ ಕೂತಾರ ನೋಡ್ರಿ, ಎಲ್ಲರೂ ಶಿವಾಜಿ ಮಹಾರಾಜರ ಗತೆ ಕಾಣಕತ್ತಿರು. ಅವ್ರು ನಿಂತವ್ರು ಅಂದರು, ಅರೆ ಅರೆ ಅರೆ, ಇಲ್ಲಿ ಕುಂತವ್ರೆಲ್ಲರೂ ಶಿವಾಜಿ ಮಹಾರಾಜರೇನು? ಇದ್ರಾಗ ನಿಜವಾದ ಶಿವಾಜಿ ಮಹಾರಾಜ ಯಾರು? ಇದ್ರಾಗ ಶಿವಾಜಿ ಯಾರು? ಇದ್ರಾಗ ನಾವು ಯಾರನ್ನು ಕೊಲ್ಲಬೇಕಂತ ತಿಳ್ಕೊಂಡು ನಿಂತು ನೋಡಿ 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 ಅವರಿಗೆ ಗುರ್ತು ಹತ್ತಲಾರಕ್ಕ ಸಿಗಲಾರಕ್ಕ ಒಂದು ತಾಸು ತಕ ನೋಡಿ ಒಟ್ಟೂರು ಎಲ್ಲ ಹೊಳ್ಳಿ ಹೋದ್ರಂತ. ಶಿವಾಜಿ ಮಹಾರಾಜ ನಿಜವಾದ ಶಿವಾಜಿ ಮಹಾರಾಜ ಏನು ಕೂತಿದ್ ನೋಡ್ರಿ, ಹಿಂದೆ ಹೊಳ್ಳೆ ಮಂದಿನೆಲ್ಲ ನೋಡಿದ್ರೆ ಎಲ್ಲರೂ ಅವನಗತನ ಕಾಣಕತ್ತಿದ್ರು ತವಂಗೂ ಶಿವಾಜಿ ಮಹಾರಾಜ. ಆಗ ಅವನಿಗೆ ಗೊತ್ತಾಯ್ತಂತ, ಇದು ಯಾರ ಶಕ್ತಿ ಅಂತಂದ್ರೆ, ಇದು ಯಾರ ಪವಾಡ ಅಂತಂದ್ರೆ, ನನ್ನನ್ನು ರಕ್ಷಣೆ ಮಾಡಲಿಕ್ಕೆ ನಿಂತಿರ್ತಕ್ಕಂಥ ನನ್ನ ಪರಮ ಗುರು ನನ್ನ ತುಕಾರಾಮ್ ಅಂತ ತಿಳ್ಕೊಂಡ ಅವ್ರು ಹೋಗುವುದಷ್ಟೇ ತಡ, ಶಿವಾಜಿ ಮಹಾರಾಜ ಎದ್ದು ಬಂದು ಆ ತುಕಾರಾಮನಿಗೆ ಉದ್ದ ಶಿರಸಾಷ್ಟಾಂಗ ನಮಸ್ಕಾರ ಹಾಕಿದ್ದಂತ ಶಿವಾಜಿ ಮಹಾರಾಜ್. ಯಾಕಂತಂದ್ರೆ ನನ್ನನ್ನು ರಕ್ಷಣೆ ಮಾಡಿರ್ತಕ್ಕಂಥ ಮಹಾದೇವ ನೀನು ಅಂತ ತಿಳ್ಕೊಂಡು ಅವನ ಕಾಲಿಗೆ ನಮಸ್ಕಾರ ಮಾಡಿದಂತ. ಹಂಗ ನಾವು ಯಾರು ಸಂತರನ್ನ ಸಾಮಾನ್ಯ ಅಂತ ಕಾಣಬಾರದು. ಯಾವ ಮಹಾತ್ಮರು ಯಾವ ಸಂತರು ಹೆಂಗಿರ್ತಾರೆ ಹೇಳಕ್ಕೆ ಬರಂಗಿಲ್ಲ ತಾಯಂದಿರ. ಕೆಲವೊಬ್ಬರಲ್ಲಿ ತಪಸ್ಸಿನ ಶಕ್ತಿ ಭಾಳ ದೊಡ್ಡದಿರ್ತದ, ಆದ್ರೆ ಅವರ ಮಹಾತ್ಮರ ಗತೆನ ಕಾಣಂಗಿಲ್ಲ, ಅವ್ರ ಸಂತರ ಗತೆನ ಕಾಣಂಗಿಲ್ಲ, ಅವ್ರ ಶರಣರ ಗತೆನ ಕಾಣಂಗಿಲ್ಲ. ನಿಜವಾಗಿ ಪರಮಾತ್ಮ ಯಾವ ರೂಪದೊಳಗಿರ್ತಾನಂತಂದ್ರೆ ಎಲ್ಲರ ಜೊತೆಗೆ ಸುಮ್ಮ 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 ಹಂಗೆ ಅಡ್ಡಾಡ್ತಿರ್ತಾನೆ. ಸಿದ್ಧಾರೂಢರು ಅಡ್ಡಾಡೋ ಕಾಲಕ್ಕೆ ಸಿದ್ಧಾರೂಢರು ಸಂಚಾರ ಮಾಡೋ ಕಾಲಕ್ಕೆ ಅವ್ರದ್ದು ಹೆಂಗಿತ್ತಂತಂದ್ರೆ ಹರಕಂಗಿ, ಹರಕ್ ಮುಂಡ, ಹರಕದ ಒಂದು ಲುಂಗಿ, ಇಲ್ಲ ಅಂದ್ರೆ ಮೇಯಾಗ ಏನೂ ಇರಲಿಲ್ಲ, ಬರೇ ಒಂದು ಕೈಪ, ಮರ್ಯಾದೆ ಮುಚ್ಚುಗಳು ಪುರ್ತಕ್ಕೆ ಒಂದು ಕೈಪ ಹಾಕೊಂಡು ಸುಮ್ಮನೆ ಅಡ್ಡಾಡ್ತಿದ್ರು ಸಿದ್ಧಾರೂಢರು. ಅವು ತಲೆ ಹುರ್ರಿ ಅಂತ ತಿಳ್ಕೊಂಡ ಹಂಗ ದಾಡಿ, ಆನಂತರ ಜಳಕ ಮಾಡಂಗಿಲ್ಲ, ನೋಡಾಕ ಸೇಮ್ ಹುಚ್ಚರ್ಗತೇನ. ನೋಡಾಕ ಯಾರ ನೋಡಿದನಂದ್ರೆ ಏ ಹುಚ್ಚು ಬಂದ ನೋಡು, ನಡಿಯತ್ತಾಗ ನಡಿಯತ್ತಾಗ ಅನ್ನಬೇಕು, ಹಂಗ ಕಾಣ್ತಿದ್ರು ಸಿದ್ಧಾರೂಢರು ಅವತ್ತಿನ ಕಾಲದೊಳಗೆ. ನಮಗತೆ ಕಾರಗಡೆ ಸಿಸ್ಟಮೆಟಿಕ್ ಚಲೋ ಅರಿವಿ ಹಿಂಗೆ ಹಾಕೊಂಡು ಅಡ್ಡಾಡೋರು ನಿಜವಾದ ಮಹಾತ್ಮರು ಹಿಂದೆ ಹಂಗಿರ್ಲಿಲ್ಲ ತಾಯಂದಿರ. ಒಂದ್ಸಾರಿ ಸಿದ್ಧಾರೂಢರು ಹಿಂಗೆ ಹಾದು ಹೋಗುವಾಗ, ಸಿದ್ಧಾರೂಢರು ಹಿಂಗೆ ಹಾದು ಹೋಗುವಾಗ ಮಳಿ ಜೋರು ಬಂತಂತ್ರಿ ಮನಗಂಡ. ಈಗ ನೀವು ನಿಮ್ಮ ಮನೆಗೆ ಹೋಗುವಾಗ ಮಳಿ ಬತ್ತಂದ್ರೆ ಎಲ್ಲರೂ ಚಾಟಿಗೆ ನಿಂದಿರ್ತೀರಿ, ತೋರ್ಸ್ಕೋತೀವಿ ಅಂತ ತಿಳ್ಕೊಂಡ. ಆದ್ರೆ ಸಿದ್ಧಾರೂಢರು ಏನು ಮಾಡಿದ್ರ ಅಂತಂದ್ರೆ ಮಳಿ ಬಂತಂತ ತಿಳ್ಕೊಂಡ ಆ ಊರ ದಂಡಿಗೆ ಒಬ್ಬ ದೊಡ್ಡ ಸಾಹುಕಾರ ಮಣಿ ಇತ್ತು, ಭಾಳ ದೊಡ್ಡ ಸಾಹುಕಾರ ಮಣಿ ಇತ್ತು. ಸಾಹುಕಾರ ಮಣಿ ಮುಂದೆ ಮುಂದೊಂದು ದೊಡ್ಡ ಸದರ, ಒಂದು ದೊಡ್ಡ ಸದರ ಅಂತಂದ್ರೆ ಅದಕ್ಕೆ ಗುಲ್ಬರ್ಗಾ ಡಿಸ್ಟಿಕ್ದೊಳಗೆ ಜೇಜಿ ಅಂತ ಕರೀತಾರೆ. ಮ್ಯಾಲ ಕಡೆ ಪಾಟ್ ಇರ್ತದ್ರೆ, ಕೆಳಗೆ ಓಪನ್ ಇರ್ತದ. ಆಚೆ ಕಡೆ ಸಾಹುಕಾರ ಕುಂಡ್ರದು ಒಂದು ದೊಡ್ಡ ಗಾದಿತ್ತು, ಹಿಂದೊಂದು ಆರಾಮ ಲೋಡ್ ಇತ್ತು. ಆ ಸಾಹುಕಾರ ಕುಂಡ್ರದು ಅದೊಂದು ಜಾಗ ಇತ್ತು. ಸಿದ್ಧಾರೂಢ ಹೋಗೋ ಸಂದರ್ಭದೊಳಗೆ ಜೋರು ಮಳಿ ಬಂದ ಕೂಡಲೇ ಅರೆ ತೋಸ್ಗೊತ್ತು ಅಂತ ತಿಳ್ಕೊಂಡು ಸಾಹುಕಾರ ಮನ್ಯಾಗ ಬಂದು ನಿಂದಿರ್ಬೇಕಂತ ತಿಳ್ಕೊಂಡು ಒಳಗೆ ಬಂದು ಸಾಹುಕಾರ ಮನ್ಯಾಗ ನಿಂತ ಸಿದ್ಧಾರೂಢ. ಒಳಗೆ ಬಂದು ಸಾಹುಕಾರ ಮನ್ಯಾಗ ನಿಂತ ಕೂಡಲೇ ಅಲ್ಲಿ ಏನಾಯಿತು ಅಂತಂದ್ರೆ ಸಾಹುಕಾರ ಕುಂಡ್ರದೊಂದು ಚಲೋ ಗಾದಿ, ಹಿಂದೆ ಚಲೋ ಆರಾಮ ಟಕ್ಕೆ, ಬಾಜು ಕೈ ಇಡಕ್ಕೆ ಒಂದೆರಡು ಲೋಡ, ಇದೆಲ್ಲ ಇತ್ತಲ್ಲ. ಸಿದ್ಧಾರೂಢ ನೋಡಿದ, ಅರೆ ಅರೆ ಇಲ್ಲಿ ಆರಾಮ ಐತು ಗಪ್ಪ ಅಂತ ತಿಳ್ಕೊಂಡು ಸಿದ್ಧಾರೂಢ ಬಂದು ಸಾಹುಕಾರ ಕುಂಡ್ರು ಜಾಗದಾಗ ಕುಂತ. ಆದ್ರೆ ನೋಡಕ್ಕೆ ಹೆಂಗಿದ್ದ ಸಿದ್ಧಾರೂಢ? ತಿರುಕರ್ಗತೆ, ಹುಚ್ಚರ್ಗತೆ ಕಾಣ್ತಿದ್ದ. ಬಟ್ಟೆ ಹಸನಿಲ್ಲ, ಸ್ವಚ್ಛಿಲ್ಲ, ದಾಡಿ ಮಾಡ್ಕೊಂಡಿಲ್ಲ, ಕಟಿಂಗ್ ಮಾಡ್ಕೊಂಡಿಲ್ಲ, ಹಂಗ ಕೂದಲ ಜೋತು ಬಿದ್ದಾವ. ಅಂಥದ್ರೊಳಗೆ ಸಾಹುಕಾರ ಕುಂಡ್ರು ಜಾಗದಾಗ ಬಂದು ಕುಂತು ಕೂಡಲೇ ಸಾಹುಕಾರ ಮನ್ಯಾಗ ಆಳುಗಳು ಇರ್ತಾವ ನೋಡ್ರಿ. ಒಬ್ಬ ಹೊರಗೆ ಬಂದು ನೋಡ್ದ, ನೋಡ್ತಾನ ತಿರುಕ ಭಿಕ್ಷುಕ ಹೊಲಸು ಮನುಷ್ಯ. ಅವ ಬಂದು ಏನು ಮಾಡ್ಯಾನಂತಂದ್ರೆ ಸಾಹುಕಾರ ಕುಂಡ್ರು ಜಾಗದಾಗ ಕುಂತಾನ. ಇದೇನು ಸುದ್ದಿ? ಅವ ಅಂದವನ, ಏಯ್ ಯಾರೋ ನೀ ತಿರುಕ, ಇಲ್ಲೇಕ ಬಂದು ಕೂತಿ ಯಾವಣಿ ಅಂತ ಕೇಳಿದಾಗ ಅವ ಸಿದ್ಧಾರೂಢ ಸುಮ್ಮನೆ ಕುಂತಿದ್ದ. ಮಹಾತ್ಮರನ್ನ ಯಾರು ಎಟ್ಟು ಬೇಕಾದಟ್ಟು ಬೇದರು ಮಹಾತ್ಮರು ಒಟ್ಟು ಸಿಟ್ಟಿಗೆ ಬರಂಗಿಲ್ರಿ. ಮತ್ತು ಸಿಟ್ಟಿಗೆ ಬರ್ತಿದ್ರು ಅಂದ್ರೆ ಅವ್ರು ಮಹಾತ್ಮರಲ್ಲ, ಮಹಾತ್ಮರಲ್ಲ. ಮಹಾತ್ಮರಲ್ಲಿ ತಿತಿಕ್ಷಾ ಗುಣ ಇರಬೇಕು, ಶಾಂತ ಗುಣ ಇರಬೇಕು. ನೀವೀಗ ಸಿಟ್ಟು ಬರ್ತದ, ನಿಮಗೂ ಬರ್ತದ, ನಮಗೂ ಬರ್ತದ. ಈಗ ನಾ ಮೈಕ್ನ್ಯಾಗ ಮಾತಾಡಕತ್ತೀನಿ, ಚಂದ ಹೇಳಾಕತ್ತೀನಂತ ನೀವೆಲ್ಲ ಸುಮ್ಮನೆ ಕುಂತೀರಿ. ಈಗ ಇದ ಮಾತಾಡೋದು ಬಿಟ್ಟು ಒಂದಿಟ ಏನಾರ ಹೆಚ್ಚಕಮ್ಮ ಮಾತಾಡೀನಿ ಅಂದ್ರೆ, ಒಂದಿಟ್ಟು ಬಿರ್ಸು ಮಾತಾಡೀನಿ ಅಂದ್ರೆ ನೀವೇನಂತೀರಿ? ಏ ಯಾವ್ರು ತಂದಿರಿ ಸ್ವಾಮಿಗೆ, ಏನ್ಕೇನಾರ ಮಾತಾಡಕತ್ತದ, ಹೆಣ್ಮಕ್ಳು ಅನ್ನಂಗಿಲ್ಲ, ಗಂಡು ಮಕ್ಳು ಅನ್ನಂಗಿಲ್ಲ, ಯಾರಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಇದ್ನೇಲಿ ತಂದಿರಿ ಸ್ವಾಮಿನ ಅಂತ ತಿಳ್ಕೊಂಡ ಸಾಹುಕಾರಗ ಅಣ್ಣಾಕತ್ತೀರಿ ನೀವು, ಅಂಥ ಸ್ವಾಮಿಗೆ ತಂದಿರಿ ಅಂತ ತಿಳ್ಕೊಂಡು ಒಂದು ಈಟ್ ಏನಾರ ಬಿರುಸು ಮಾತಾಡಿದ್ರೆ ಸಿಟ್ಟು ಬರ್ತದಿಲ್ರಿ. ಆದ್ರೆ ಮಹಾತ್ಮರಿಗೆ ಎಂದೂ ಸಿಟ್ಟು ಬರಂಗಿಲ್ಲ. ಸಿಟ್ಟು ಬರಬಾರ್ದ ಮಹಾತ್ಮರಿಗೆ. ಯಾಕಂತಂದ್ರೆ ಅವರಲ್ಲಿ ಅಂತಹ ಸಹನ ಗುಣ ಇರ್ತದೆ, ತಾಳ್ಮೆ ಗುಣ ಇರ್ತದೆ. ಸಿದ್ಧಾರೂಢ ಅವ್ರು ಸಾಕಷ್ಟು ಬೈದರು. ಅರೆ ಹುಬ್ಬಳ್ಳಿಯೊಳಗೆ ಬಂದು ಕೂತಾಗ ತಲೆ ಮ್ಯಾಗ ಬೆಂಕಿ ಇಟ್ಟವಂಗ ಏನೂ ಅಂದಿಲ್ಲ ಸಿದ್ಧಾರೂಢ, ವಿಷ ಹಾಕಿದವಂಗೂ ಏನೂ ಅಂದಿಲ್ಲ ಸಿದ್ಧಾರೂಢ. ಇನ್ನು ಬರೀ ಬೈದವ್ರಿಗೆ ಏನಾರ ಅಂತಾನೇನ್ರಿ ಸಿದ್ಧಾರೂಢ? ಏನೂ ಅಲ್ಲಿಲ್ಲ, ಸುಮ್ಮನೆ ಕುಂತ ಭಾಸಗಳು ಬೈದವ. ಎಟ್ಟು ಕೆಟ್ಟ ಸುಮಾರು ಶಬ್ದ ಭೇದ ಅಂತಂದ್ರ ಸಾಕಷ್ಟು ಸುಮಾರು ಬೇದರು ಸಿದ್ಧಾರೂಢರು ನಕೋ ಅಂತ ಕುಂತಿದ್ರು, ನಕೋ ಅಂತ ಕುಂತಿದ್ರು, ಏನೂ ಅವ್ರಿಗೆ ಅನಿಸ್ಲಿಲ್ಲ. ಕಡಿಕವ ಅಂದ, ಇವೇನು ಲಜ್ಜಿಗೆಡಿ ಮನುಷ್ಯ ಅದನ ಕಾಣ್ತದ ಇವ, ಇವಾಗ ಬೇದ್ರ ಬೇಗಳು ಹತ್ತಂಗಿಲ್ಲ ಕಾಣ್ತದ, ಅದಕ್ಕೆ ಸಾವ್ಕಾರನ ಕರ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಒಳಗೆ ಬಡ ಬಡ ಓಡಿ ಹೋಗಿ, ಸಾವ್ಕಾರ ಸಾವ್ಕಾರ ಬರ್ರಿ, ನೀವು ಕುಂಡ್ರು ಜಾಗದ ಮ್ಯಾಗ ಯಾವ ಒಬ್ಬ ತಿರುಕು ಬಂದು ಕೂತಾನ, ಯಾವ ಒಬ್ಬ ಭಿಕ್ಷುಕ ಬಂದು ಕುಂತಾನ, ನಾವು ಏಳಂದ್ರೆ ಏಳುವಲ್ರಿ, ಬರ್ರಿ ಸಾವ್ಕಾರ ಅಂತಂದಾಗ ಅವ ಸಾವ್ಕಾರ ಅಂದ, ಯಾವ ಅವ ನಾಜ ಕುಂಡ್ರು ಜಾಗದಾಗ ಯಾವ ಭಿಕ್ಷುಕ ಬಂದು ಕುಂತಾನ, ನಡಿ ಅಂತ ತಿಳ್ಕೊಂಡು ಓಡಿ ಹೊರಗೆ ಬಂದು ಸಾವ್ಕಾರ ಬಂದು ನೋಡ್ತಾನ ಸಿದ್ಧಾರೂಢ ಮನಗಂಡ ಎತ್ತರ್ರಿ ಸಿದ್ಧಾರೂಢ, ಭಾಳ ಎತ್ತರ ನೋಡಾಕ, ಅಜಾನುಭಾವ ದೇಹ, ಅಳೆತ್ತರದ ನಿಲುವು, ಮನಗಂಡ ಬಡಕ, ಮನಗಂಡ ಎತ್ತರ. ಸಿದ್ಧಾರೂಢ ಹಿಂಗನ ಎತ್ತರ ಕುಂತಿದ್ದ. ಸಾಹುಕಾರ ಬಂದು ನೋಡಿದ ಕೂಡಲೇ ಒಂದು ಕ್ಷಣ ಮೌನನಾದ. ಯಾಕಂದ್ರೆ ಸಿದ್ಧಾರೂಢನಲ್ಲಿ ಅಂತ ಬ್ರಹ್ಮ ತೇಜ ಕಾಂತಿತ್ತು. ಸಿದ್ಧಾರೂಢನಲ್ಲಿ ಪರಮಾತ್ಮ ಹೇಳ್ದಂಗೆ ಕೇಳ್ತಕ್ಕಂಥ ಸಾಮರ್ಥ್ಯ ಸಿದ್ಧಾರೂಢಲ್ಲಿ. ಅಷ್ಟೇ ಅಲ್ಲ, ಶಿವನೇ ಸಾಕ್ಷಾತ್ ಸಿದ್ಧಾರೂಢರ ರೂಪದಿಂದ ಭೂಮಿಗೆ ಬಂದಾನಂತಕ್ಕಂಥ ನಂಬಿಕೆ. ಅಷ್ಟೇ ಅಲ್ಲ, ಶಿವನ ಅವತಾರಿ ಸಿದ್ಧಾರೂಢ. ಅವನು ನೋಡಿದ ಕೂಡಲೇ ಸಾಹುಕಾರನ ಮನಸ್ಸಿನಾಗ ಏನೋ ಒಂಥರ ಸಮಾಧಾನ ಆಯಿತು. ಆದರೂ ಕೇಳಲಿಲ್ಲ, ಬೈಯಾಕತ್ತಿದ, ಹೇ ತಿರುಕ, ಯಾರು ನೀನು, ಎಲ್ಲಿ ಬಂದು ಕುಂಡ್ರಬೇಕು ಅನ್ನೋದು ನಿನಗೂ ಗೊತ್ತದ ಇಲ್ಲ? ಈಗ ನಿಮ್ಮ ಮನೆಗೆ ಯಾರು ಬಂದರು ಅಂತಂದ್ರೆ ಹೊರಗೆ ನಿಂತ ಸಾವುಕಾರ ಸಾವುಕಾರ್ತಿ ಯಾರದೀರಿ ಅಂತ ಕರಿಬೇಕು. ಮತ್ತು ಬಡ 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 ನಿಮಗೆ ಪರಿಚಯ ಇಲ್ದವ ಅಡಿಗೆ ಮನೆಗೆ ಬಂದಂದ್ರೆ ಏನಂತೀನಿ, ಏ ಯಾರು ನೀನು, ಹೇಳೋರು ಕೇಳೋರು ಅದಾರ ಇಲ್ಲ ನಿನಗೆ, ಎಲ್ಲಿ ಬರ್ಬೇಕು ಏನು ಬರ್ಬೇಕು ಯಾರೋ ನೀ ಅಂತ ಸಿಟ್ಟಿಗೆ ಬರ್ತೀರಿಲ್ಲ. ಹಂಗೆ ಸಾವುಕಾರನು ಅಂದ, ಅಲ್ಲೋ ನೀ ಯಾರೋ, ನೀ ತಿರುಕ ಮನುಷ್ಯ, ನೀ ಭಿಕ್ಷುಕ ಮನುಷ್ಯ, ನಿನ್ನ ನೋಡಿದ್ರೆ ನಮಗ ಎಷ್ಟು ಅಸಹ್ಯ ಅನ್ಸಾಕತ್ತದ, ಅಂತಾವ್ ನೀನು ನಾ ಈ ಮನಿ ಸಾವುಕಾರ, ನಾ ಬಂದು ಕುಂಡ್ರು ಜಾಗದಾಗ, ನಾ ಕುಂಡ್ರು ಜಾಗದಾಗ ನೀ ಬಂದು ಕುಂತಿ, ಇದನ್ನ ಏನಂತ ತಿಳಿದದಿ ನೀನು? ಇದನ್ನೇನ ಧರ್ಮಶಾಲಿ ಮಾಡಿ ಇದನ್ನ, ಇದು ನನ್ನ ಧರ್ಮಶಾಲಿ ಮಾಡಿ ಏನಪ್ಪ ಅಂತ ಸಿದ್ಧಾರೂಢಗ ಸಾಹುಕಾರ ಕೇಳಿದಾಗ ಸಿದ್ಧಾರೂಢ ಏನು ಅನ್ಬೇಕ್ರಿ? ಅರೆ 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 ಸಾಹುಕಾರ, ಇದು ಧರ್ಮಶಾಲೆ ಅಲ್ಲೇನು ಅಂದಿವ ಸಾಹುಕಾರ. ಈ ಇದು ಧರ್ಮಶಾಲೆ ಅಲ್ಲ, ನಾ ಧರ್ಮಶಾಲಿ ಅಂತ ತಿಳ್ಕೊಂಡಿನಿ ಸಾಹುಕಾರ ಅಂದಿವ. ಎಂತ ಹುಚ್ಚದಿಯೋ, ಇದು ನನ್ನ ಮಣಿ ಅದ, ಈ ಮನ್ಯಾಗ ನನ್ನ ಹೆಂಡತಿ, ನನ್ನ ಮಕ್ಕಳು, ನಮ್ಮಪ್ಪ ನಮ್ಮವ್ವ, ನಮ್ಮ ಅಣ್ಣತಮ್ಮರದಾರ, ಇದು ನನ್ನ ಮಣಿ ಅದಪ್ಪ, ಇದು ಧರ್ಮಶಾಲಿ ಅಲ್ಲ, ಧರ್ಮಛತ್ರ ಅಲ್ಲ, ನೀ ಧರ್ಮಶಾಲಿ ಮಾಡಿ ಅಂತ ಕೇಳ್ದ. ಅವ ಸಿದ್ಧಾರೂಢ ಅಂದ, ಮತ್ತು ಇದು ಧರ್ಮಶಾಲಿ ಅಲ್ಲ ಅಂದ್ರೆ ಧರ್ಮಶಾಲೆ ಅಂತ ಯಾವುದಕ್ಕಂತಾರ ಸಾಹುಕಾರ ಕೇಳ್ದ ಸಿದ್ಧಾರೂಢ. ಸಾಹುಕಾರಗ ಏನು ಕೇಳ್ದ ಅಂತಂದ್ರ, ಧರ್ಮಶಾಲೆ ಅಂದ್ರೆ ಯಾವುದಕ್ಕಂತಾರೋ ಅಂತ ಕೇಳಿದಾಗ ಅವ ಅಂದ, ಏ ಧರ್ಮಶಾಲೆ ಅಂದ್ರೆ ಗೊತ್ತದ ಇಲ್ಲ ನಿನಗೆ? ಊರು ಹೊರಗೆ ಹೊರಗಡೆ ಇರ್ತಾವಲ್ಲ, ಊರು ಹೊರಗಡೆ ಈ ದೇವಾಲಯದೊಳಗೆ ಕಟ್ಟಿರ್ತಾರೆ ನೋಡು, ಹೊರಗೆ ಪತ್ರ ಒಂದು ಕಟ್ಟಿ ಅವಕ್ಕೆ ಬಾಗಿಲಿರಂಗಿಲ್ಲ, ಓಪನ್ ಇರ್ತಾವ, ಹಿಂಗ ಪತ್ರಾಸ್ ಹಾಕಿರ್ತಾರ ಅಥವಾ ಸ್ಲ್ಯಾಪ್ ಹಾಕಿರ್ತಾರ. ಅಲ್ಲಿ ತಿರುಕರು, ಆನಂತರ ಭಿಕ್ಷುಕರು, ಅಲ್ಲಿ ರೋಗಿಗಳು ಬಂದು ವಸ್ತಿ ಮಾಡ್ತಾವ, ಎಲ್ಲರ ಬೇಡ್ಕೊಂಡು ಬರ್ತಾವ, ಅಲ್ಲಿ ಬಂದು ವಸ್ತಿ ಮಾಡ್ತಾವ, ಊಟ ಮಾಡ್ತಾವ, ಮಲ್ಕೋತಾವ, ಮತ್ತೆ ಎದ್ದು ಹೋಗ್ತಾವ. ಮತ್ತೆ ಬೇರೆ ಭಿಕ್ಷುಕ ಬರ್ತಾವ, ಅಲ್ಲಿ ಒಂದ್ ದಿವ್ಸ ಇರ್ತಾವ, ಮತ್ತೆ ಎದ್ದು ಹೋಗ್ತಾವ. ಇಂಥದಕ್ಕೆ ಧರ್ಮಛತ್ರ ಅಂತಾರ. ಇದು ನನ್ನ ಮಣಿ ಐತಿ ಸಿದ್ಧ, ನನ್ನ ಮಣಿ ಐತಿ ಅಂತ ತಿಳ್ಕೊಂಡು ಅವಂಗೆ ಹೇಳಿದಾಗ ಸಿದ್ಧಾರೂಢಂದ, ಮತ್ತು ಧರ್ಮಶಾಲೆ ಅಂದ್ರೆ ನಿನಗೆ ಗೊತ್ತದಲ್ಲ, ಭಿಕ್ಷುಕರಂತಾವು ಅಂತಾವು ಇಂತಾವು ಬರ್ತಾವ, ನಾಲ್ಕು ದಿವ್ಸ ಇರ್ತಾವ, ಮತ್ತೆ ಹೋಗ್ತಾವ, ಮತ್ತೆ ಬ್ಯಾರೆದ್ದು ನಾಲ್ಕು ದಿವ್ಸ ಬರ್ತಾವ, ಮತ್ತೆ ಹೋಗ್ತಾವ. ಸಾವ್ಕಾರನ್ ಕೇಳ್ದ ಸಿದ್ಧಾರೂಢ, ಈಗ ನೀ ಬರೋಕ್ಕಿಂತ ಮೊದಲ ಈ ಮನಿಯೊಳಗ ನೀ ಬರೋಕ್ಕಿಂತ ಮೊದಲು ಈ ಮನ್ಯಾಗ ಯಾರಿದ್ರು ಕೇಳ್ದ ಸಿದ್ಧಾರೂಢ. ಹ, ನಾ ಬರೋಕ್ಕಿಂತ ಮೊದಲು ಯಾರಿದ್ರಂದ್ರ ನಮ್ಮ ಅಪ್ಪ ಇದ್ದ, ನಮ್ಮ ಅವ್ವ ಇದ್ಲು. ಹಾ, ಮತ್ತ ನಿಮ್ಮ ಅಪ್ಪ ಅವ್ವ ಬರೋಕ್ಕಿಂತ ಮೊದಲು ಯಾರಿದ್ರು? ನಮ್ಮ ಮುತ್ತೆ ಇದ್ದ, ನಮ್ಮ ಆಯಿ ಇದ್ಲು. ಮತ್ತು ಅವ್ರು ಬರೋಕ್ಕಿಂತ ಮೊದಲ ಅವ್ರವ್ವ ಅಪ್ಪ ಇದ್ರು. ಮತ್ತು ಅವ್ರು ಎಲ್ಲಿ ಹೋದ್ರು? ಅವ್ರು ಹೋಗ್ಯಾರ. ಮತ್ತು ನೀನು ಈಗ ನಾ ಅದನಿ, ಮುಂದೆ ನಾನು ಹೊಕ್ಕನು, ನೀವು ಆದ್ಮೇಲೆ ಮತ್ತೆ ಯಾರು ಬರ್ತಾರೆ? ನನ್ನ ಮಕ್ಕಳು ಬರ್ತಾರೆ, ಅವ್ರು ಎರಡು ದಿವ್ಸ ಇರ್ತಾರೆ, ಅವರು ಒಂದು ತೊಡೆ ದಿವ್ಸ ಇರ್ತಾರೆ, ಮುಂದೆ ಅವರು ಅವರು ಹೋಗ್ತಾರೆ. ಮತ್ತು ಸಾಹುಕಾರ ಇದಕ್ಕೆ ಧರ್ಮಶಾಲೆ ಅಂತಾರೋ? ಧರ್ಮಶಾಲೆ ಅಂತ ಎದಕ್ಕಂತಾರೆ? ಇದಕ್ಕೆ ನಿಮ್ಮ ಮನ್ಯಾಗನು ನೀವು ಬರ್ತೀರಿ, ಇರ್ತೀರಿ, ಹೊಕ್ಕಿರಿ, ಮತ್ತೆ ಹಿಂದಿನವ್ರು ಮುಂದೆ ಬರ್ತಾರ, ಇರ್ತಾರ, ಹೊಕ್ಕಾರ. ಇದ ಸಾಹುಕಾರ ಧರ್ಮಶಾಲಿ. ಇದು ನಿಜವಾಗಿ ಇದು ಧರ್ಮಶಾಲೆ ಅಂತಂದಾಗ ನಿಮಗೆ ಹೇಳ್ತೇನೆ ರೀ, ಸಾಹುಕಾರಗ ಜ್ಞಾನ ಆಯ್ತಂತ ಉದ್ದಕ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ, ಅರೆ ಅರೆ ಇವ ಸಾಮಾನ್ಯ ವ್ಯಕ್ತಿಯಲ್ಲ, ಇವನೊಬ್ಬ ಮಹಾತ್ಮ ಅದಾನೆ, ಇವನೊಬ್ಬ ಅವತಾರಿ ಪುರುಷ ಅದಾನ, ಇವನೊಬ್ಬ ನಿಜವಾದ ತತ್ವಜ್ಞಾನಿ ಅದಾನಂತ ತಿಳ್ಕೊಂಡ ಸಿದ್ಧಾರೂಢ ಒಳಗೆ ಕರ್ಕೊಂಡು ಹೋಗಿ ಪಾದಪೂಜೆ ಮಾಡಿ, ಯಪ್ಪ ಯಪ್ಪ ನಮ್ಮ ಮನ್ಯಾಗ, ಯಪ್ಪ ನಮ್ಮ ಮನ್ಯಾಗ ನೀವು ಇರ್ಬೇಕು, ನಮ್ಮ ಮನ್ಯಾಗ ಪ್ರಸಾದ ಮಾಡ್ಬೇಕಂತ ತಿಳ್ಕೊಂಡು ಸಾಹುಕಾರಗೆ ಪ್ರಸಾದ ಮಾಡಿಸಿ ಎಲ್ಲ ವ್ಯವಸ್ಥೆ ಮಾಡಿ ಮತ್ತು ಸಿದ್ಧಾರೂಢಗೆ ಇರಂದ್ರೆ ಇರ್ಲಿಲ್ಲಂತ. ನಾನು ಸಂಚಾರ ಮಾಡೋದದಪ್ಪ, ನಾ ಹಿಂಗೆ ಸಂಚಾರ ಮಾಡ್ಕೋತ ಹೋಗುತ್ತನಂತ ತಿಳ್ಕೊಂಡು ಸಿದ್ಧಾರೂಢರು ಹೇಳಿದ್ರಂತ. ಅದಕ್ಕೆ ತಾಯಂದಿರ, ಮಹಾತ್ಮರಲ್ಲಿ, ಸಂತರಲ್ಲಿ, ಶರಣರಲ್ಲಿ ಭಾಳ ದೊಡ್ಡ ಶಕ್ತಿ ಇರ್ತದ, ತಪಸ್ಸಿನ ಬಲ ಇರ್ತದ. ಅದಕ್ಕೆ ನಾವೇನಪ್ಪ ಅಂತಂದ್ರೆ ಯಾವತ್ತೂ ಮೇಲೆ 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 ಆರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ನಮ್ಮ ಮನೆಗೆ ಮಹಾತ್ಮರನ್ನ ಕರೆಸ್ಬೇಕು. ನಮ್ಮ ಮಕ್ಕಳಿಗೆ ಅವರಿಂದ ಸಂಸ್ಕಾರವನ್ನು ಕೊಡಬೇಕು. ನೋಡಿರ್ಬೇಕಾರೆ ಹಿಂದಿನ ಸಂತ ಪರಂಪರೆಯೊಳಗೆ ಹಿಂದಿನ ಸಂತ ಪರಂಪರೆಯೊಳಗೆ ಯಾವತ್ತೂ ಸಂತರು ಏನು ಮಾಡ್ತಿದ್ರು ಅಂತಂದ್ರೆ ಅವರಲ್ಲಿರ್ತಕ್ಕಂಥ ಸಹನೆ ಗುಣ, ಅವರಲ್ಲಿರ್ತಕ್ಕಂಥ ಶಾಂತಿ ಗುಣ, ಅವರಲ್ಲಿರ್ತಕ್ಕಂಥ ನೆಮ್ಮದಿ ಗುಣ ಬೇರೆ ಯಾರಲ್ಲಿಯೂ ಇರ್ತಿರ್ಲಿಲ್ಲ. ಅದಕ್ಕೆ ನಿಜವಾಗಿಯೂ ಸಂತರಲ್ಲಿರ್ತಕ್ಕಂಥ ಸಹನೆ ಗುಣ, ತಾಳ್ಮೆ ಗುಣ. ಒಂದೀಟ್ ಏನಾರ ಅಂದ್ರೆ ನಮಗೆ ಸಿಟ್ಟು ಬರ್ತದ, ಒಂದೀಟ್ ಏನಾರ ಅಂದ್ರೆ ನಮಗೆ ಭಾಳ ಕಟ್ಟು ರೋಷ ಏಳ್ತದ. ಆದ್ರೆ ಮಹಾತ್ಮರಿಗೆ, ಸಂತರಿಗೆ ಏನು ಅಂದರೂ ಅವ್ರು ಏನು ಅನ್ನಂಗಿಲ್ಲ. ಅದಕ್ಕೆ ಬಸವಣ್ಣವ್ರು ಅಂತಾರಲ್ಲ, ಏನಂತಂದ್ರ ಬೈದವರೆನ್ನ ಬಂಧುಗಳೆಂಬೆ, ನಿಂದಿಸಿದವರೆನ್ನ ತಂದೆ ತಾಯಿಗಳೆಂಬೆ. ಬಸವಣ್ಣವ್ರು ಅಂತಾರೆ ನೋಡ್ರಿ, ಯಾರ ನಿಮ್ಮನ್ನು ಬೈಯಾಕತ್ತಿರು ಅಂತಂದ್ರ, ಯಾರ ನಿಮ್ಮನ್ನು ಬೈಯಾಕತ್ತಿರು ಅಂತಂದ್ರ ನೀವು ನಕ್ಕೋಂತ ಇರ್ಬೇಕು ಅವ್ರ ಮುಂದೆ. ಬೈ, ಎಟ್ಟು ಬೈತಿ ಬೈ, ನೀನು ಎಟ್ಟು ಬೈತಿ ಬೈ, ನಿನಗೆ ಸಾಕಾಗುತ್ತಕ್ಕ ಬೈಪ ಅಂತ ಅನ್ಬೇಕು ಅವ್ರಿಗೆ. ಬಸವಣ್ಣವ್ರು ಅಂತಾರೆ ನೋಡ್ರಿ, ಬೈದವರೆನ್ನ ಬಂಧುಗಳೆಂಬೆ, ನನ್ನ ಬಂಧು ಅಪ್ಪ ನೀನು. ಯಾರ ನಿಮ್ಮನ್ನ ನಿಂದ ಮಾಡ್ತಿದ್ರು ಅಂದ್ರೆ ನಿಂದ ಮಾಡಬಾರದು, ನಿಂದ ಮಾಡಬಾರದು. ಒಂದು ವೇಳೆ ಯಾರ ನಿಮ್ಮದು ನಿಂದ ಮಾಡ್ತಿದ್ರು ಅಂದ್ರೆ ಅವ್ರಿಗೆ ನೀವೇನಂತ ತಿಳ್ಕೊಬೇಕಂದ್ರ ನನ್ನ ತಂದೆ ತಾಯಿಗಳು, ನನ್ನ ತಂದೆ ತಾಯಿಗಳಂತ ತಿಳ್ಕೊಬೇಕು. ಅವ್ರಿಗೆ ಎಂದೂ ಸಿಟ್ಟಿಗೆ ಬರಬಾರ್ದು. ಒಂದ್ಸಾರಿ ಏಕನಾಥ ಮಹಾರಾಜರು ಅಂತ ತಿಳ್ಕೊಂಡು ಪಾಂಡುರಂಗನ ಪರಮ ಭಕ್ತ ಯಾರು? ಏಕನಾಥ ಮಹಾರಾಜರು. ಅವನಂತ ಸಹನೆ ಗುಣದ ವ್ಯಕ್ತಿನ ನಾವು ಎಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೂ ಸಿಟ್ಟಿಗೆ ಬರ್ತಿದ್ದಿಲ್ರಿ ಒಟ್ಟ. ಏಕನಾಥ ಮಹಾರಾಜ ಇಡೀ ಊರಾಗ ಬೇಕತ್ಲೆ ಅವನಿಗೆ ಬೈತಿದ್ರಂತ್ರಿ. ಏನಂತ ಬೈತಿದ್ರಂತಂದ್ರ ಸುಮಾರು ಶಬ್ದ ಬೈತಿದ್ರು. ಯಾರಿಗೆ? ಏಕನಾಥ ಮಹಾರಾಜರಿಗೆ ಬೇಕತ್ಲೆ ಬೈತಿದ್ರು. ಆದ್ರೆ ಏಕನಾಥ ಮಹಾರಾಜ ಏನಂತಿದ್ದಂತಂದ್ರೆ ಸುಮ್ಮನೆ ನಕ್ಕೋಂತ ಇರ್ತಿದ್ದ, ನಕ್ಕೋಂತ, ಒಟ್ಟ ಸಿಟ್ಟಿಗೆ ಬರ್ತಿದ್ದಿಲ್ಲ. ಆ ಊರಾಗ ಕೀಟಾಳ ಹುಡುಗರು ಇದ್ದು ರೀ ಒಂದ್ ತೊಡೆ. ಆ ಊರಾಗಟ್ಟ ಅಲ್ಲಿ ಬಿಡ್ರಿ, ಎಲ್ಲ ಊರಾಗ ಇರ್ತಾವು ಕೀಟಾಳ ಹುಡುಗರು. ಮತ್ತು ಈ ಊರಾಗಿಲ್ರ, ಮತ್ತು ನಾ ಬೇರೆ ಊರಾಗಿರ್ತಾವ, ಈ ಊರಾಗಿಲ್ಲ. ಮತ್ತು ಹುಡುಗರು ನಮ್ಮ ಮೇಲೆ ಸಿಟ್ಟಿಗೆ ಬಂದೀರಿ, ಏನು ಸ್ವಾಮಿ ನಮ್ಮ ಬದ್ದಲು ಕೀಟಾಳ ಅನ್ನಕತ್ತಲ್ಲ ಅಂತ ತಿಳ್ಕೊಂಡು. ಕೆಲವೊಂದು ಹುಡುಗರು ಏನು ಮಾಡಿದ್ವು ಅಂತಂದ್ರೆ ಚಾಲೆಂಜ್ ಹಾಕಿದ್ವು ಅವು. ಒಂದು ಹತ್ತು ಹುಡುಗರು ಕೂಡಿ ಏನು ಚಾಲೆಂಜ್ ಅಂದ್ರೆ, ಒಟ್ಟ ಇಡೀ ಊರು ತುಂಬ ಏನಪ್ಪಾ ಅಂತಂದ್ರೆ ಏಕನಾಥ ಮಹಾರಾಜಗೆ ಒಟ್ಟ ಸಿಟ್ಟು ಬರಂಗಿಲ್ಲ ಅಂತ, ಏಕನಾಥ ಮಹಾರಾಜಗೆ ಒಟ್ಟ ಸಿಟ್ಟು ಬರಂಗಿಲ್ಲ ಅಂತ ಕುಂಡಿರ್ತಾ ಅಂದ್ರೆ ಒಂದು.